ಎಸ್, ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಬಿಗ್ ಶಾಕ್ ಬಂದಿರುವಂತದ್ದು. ಬಿಗ್ ಶಾಕ್ ಇದು ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ದೋಷಿ ಅಂತ ತೀರ್ಪನ್ನ ಕೊಟ್ಬಿಟ್ಟಿದ್ದಾರೆ. ಕೋರ್ಟ್ನಿಂದ ದೋಷಿ ಅಂತ ತೀರ್ಪು ಬಂದಿರುವಂತದ್ದು. ಕೆಆರ್ ನಗರ ಅತ್ಯಾಚಾರ ಕೇಸ್ನಲ್ಲಿ ಇದೀಗ ಪ್ರಜ್ವಲ್ ರೇವಣ್ಣಗೆ ದೋಷಿ ಅಂತ ಹೇಳಲಾಗಿದೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ತೀರ್ಪು ಬಂದಿರುವಂತದ್ದು. ನಾಳೆ ಪ್ರಜ್ವಲ್ಗೆ ಶಿಕ್ಷೆ ಪ್ರಮಾಣ ಪ್ರಕಟ ಆಗುತ್ತೆ. Yes, big breaking news. Prajwal Revanna ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಅತ್ಯಾಚಾರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸದ್ದನ್ನ ಮಾಡಿತ್ತು. ಇಡೀ ದೇಶದಲ್ಲೇ ಸಾಕಷ್ಟು ಸದ್ದನ್ನ ಮಾಡಿದಂತ ಒಂದೇ ಒಂದು ಸುದ್ದಿ ಅಂತಂದ್ರೆ ಅದು ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಇವತ್ತು ನಿಜಕ್ಕೂ ಕೂಡ ಸಾಕಷ್ಟು ಕಾತುರದಿಂದ ಕಾಯ್ತಾ ಇದ್ರು. ಪ್ರಜ್ವಲ್ ರೇವಣ್ಣ ಅವರ ಕುಟುಂಬ ಆಗಿರ್ಬೋದು, ಪ್ರಜ್ವಲ್ ರೇವಣ್ಣ ಆಪತ್ ಬಾಂಧುಗಳಾಗಿರ್ಬೋದು, ಎಲ್ಲರೂ ಕೂಡ ಕಾಯ್ತಾ ಇದ್ರು ಏನಾಗಬಹುದು ಏನಾಗಬಹುದು ಇವತ್ತು ಅಂತ. ಆದ್ರೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಶಾಕಿಂಗ್ ಅಂತಾನೆ ಹೇಳ್ಬೋದು. ನೋಡಿ, ದೋಷಿ ಅಂತ ಈಗಾಗಲೇ ಕೋರ್ಟ್ನಿಂದ ತೀರ್ಪು ಪ್ರಕಟ ಆಗಿದೆ. ಕೆಆರ್ ನಗರ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಹಿಳೆ ಒಂದಿಷ್ಟು ನೇರವಾಗಿ 164 ಹೇಳಿಕೆಯನ್ನ ಕೊಟ್ಟಿದ್ರು. ನ್ಯಾಯಾಧೀಶರ ಮುಂದೆ 164 ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಕೊಟ್ಟಂತ ಸಂದರ್ಭದಲ್ಲಿ ಇದೀಗ ಕೆಆರ್ ನಗರ ಅತ್ಯಾಚಾರ ಕೇಸ್ನಲ್ಲಿ ಶಾಕ್. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ತೀರ್ಪು ಪ್ರಕಟ ಆಗಿದೆ. ನಾಳೆ ಪ್ರಜ್ವಲ್ಗೆ ಶಿಕ್ಷೆ ಪ್ರಮಾಣ ಪ್ರಕಟ ಆಗಬಹುದು. ನೋಡಿ, ಯಾವ ರೀತಿಯಾದಂತ ಅಂದ್ರೆ ಕಾತುರದಿಂದ ಕಾಯ್ತಾ ಇದ್ರು ಪ್ರಜ್ವಲ್ ರೇವಣ್ಣ. ನಿಜಕ್ಕೂ ಕೂಡ ಏನ್ ಆಗಬಹುದು, ಏನಾದ್ರೂ ಕೂಡ ಪವಾಡ ಆಗಬಿಡಬಹುದು, ಒಂದಿಷ್ಟು ಪವಾಡ ಆಗ್ಬಿಡ್ಬಹುದು ನನ್ನ ಕೇಸ್ನಲ್ಲಿ. ಯಾಕಂದ್ರೆ ಈಗಾಗಲೇ 14 ತಿಂಗಳು ಕಾಲ ಜೈಲಿನಲ್ಲಿ ಮುದ್ದೆ ಮುರಿತಾ ಇರುವಂತ ಪ್ರಜ್ವಲ್ ರೇವಣ್ಣ ಈಗ ನಾಳೆ ನಾಳೆ ನಾಡಿದ್ದು ಇವತ್ತು ಹೊರಗೆ ಬಂದ್ಬಿಡ್ತೀನಿ ಅನ್ನುವಂತ ಕಾರಣದಿಂದ ಬಗ್ಗೆ ಭರವಸೆಯಲ್ಲಿ ಇದ್ರಲ್ಲ, ಇದೀಗ ಕೋರ್ಟ್ ಶಾಕ್ ಕೊಟ್ಟಿದೆ. ಜನಪ್ರತಿನಿಧಿಗಳ ಕೋರ್ಟ್ನಿಂದ ತೀರ್ಪು ಪ್ರಕಟ ಆಗ್ಬಿಟ್ಟಿದೆ. ಕೆಆರ್ ನಗರ ಮಹಿಳಾ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಕೇಸ್ನಲ್ಲಿ ನೋಡಿ, ಪ್ರಮುಖವಾಗಿ 4 ಕೇಸು ನಡೀತಾ ಇತ್ತು. ವಾದ ಪ್ರತಿವಾದ ಆಲಿಸಿದ್ರು. ಈ ಮೊದಲನೇ ಕೇಸ್ನಲ್ಲಿ ಏನಾಗಬಹುದು, ಏನ್ ಕತೆ ಅನ್ನುವಂತ ಲೆಕ್ಕಾಚಾರ ನಡೀತಾ ಇತ್ತು. ಯಾಕಂದ್ರೆ ಇದೇ ಕೇಸ್ ಪ್ರಮುಖವಾಗಿ ಇದೇ ಕೇಸ್ನಲ್ಲಿ ಏನಾಗುತ್ತೆ ಅನ್ನುವಂತ ಎಲ್ಲರ ಗಮನ, ಎಲ್ಲರ ಚಿತ್ತ ಪ್ರಜ್ವಲ್ ರೇವಣ್ಣ ಇತ್ತು. ಏನಾಯ್ತು ಇವತ್ತು ನೋಡಿ, ದೋಷಿ ಅಂತ ಈಗಾಗಲೇ ಒಂದಿಷ್ಟು ಬಂದ್ಬಿಟ್ಟಿದೆ. ಒಂದು ಕಡೆ ಕಣ್ಣೀರನ್ನ ಹಾಕ್ತಾ ಇರುವಂತದ್ದು, ಮತ್ತೊಂದು ಕಡೆ ಎಸ್ ಕಣ್ಣೀರು ಹಾಕಿದ್ದಾರೆ ಪ್ರಜ್ವಲ್ ರೇವಣ್ಣ. ಒಂದು ಕಡೆ ಕೋರ್ಟ್ನ ಆವರಣದಲ್ಲೇ, ಕೋರ್ಟ್ ಒಳಗೂ ಕೂಡ, ಅಂತಂದ್ರೆ ಪ್ರತಿ ಬಾರಿಯೂ ಕೂಡ ನ್ಯಾಯಾಧೀಶರ ಮುಂದೆ ಹಾಜರಾಗಬೇಕಾದಂತ ಸಂದರ್ಭದಲ್ಲಿ ಸಪ್ಪೆ ಮುಖ ಮಾಡಿಕೊಂಡು ಪ್ರಜ್ವಲ್ ರೇವಣ್ಣ ಹಾಜರಾಗ್ತಾ ಇದ್ರು.
ಈ ಬಾರಿ ಆದ್ರೂ ನನಗೆ ಬೇಲ್ ಸಿಗುತ್ತೆ ಅನ್ನುವಂಥ ಕಾನ್ಫಿಡೆನ್ಸ್ ನಲ್ಲಿ ಬರ್ತಾ ಇದ್ರು. ಆದ್ರೆ ಅದು ಕೂಡ ಆಗ್ಲಿಲ್ಲ. ಇಲ್ಲಿ ಕಣ್ಣೀರು ಹಾಕಿದಂತ ಪ್ರಜ್ವಲ್ ರೇವಣ್ಣ, ಕಣ್ಣೀರು ಒರೆಸ್ಕೊಂಡೇ ತೆರಳಿದಂತ ಪ್ರಜ್ವಲ್ ರೇವಣ್ಣ, ಕೋರ್ಟ್ನಲ್ಲಿ ಕಣ್ಣೀರು ಹಾಕಿದ್ದಾರೆ ಪ್ರಜ್ವಲ್ ರೇವಣ್ಣ. ಇಲ್ಲಿ 14 ತಿಂಗಳಿನಿಂದ ಜೈಲಲ್ಲಿರುವಂತ ಪ್ರಜ್ವಲ್ ರೇವಣ್ಣ, ಒಂದಲ್ಲ ಎರಡಲ್ಲ 14 ತಿಂಗಳಾಯ್ತ್ರಿ. ಈಗಾಗಲೇ ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಅವರು ತೀರ್ಪನ್ನ ಪ್ರಕಟಿಸಿದ್ದಾರೆ. ಬಹಳಷ್ಟು ಜನ ಕಾತುರದಿಂದ ಕಾಯ್ತಾ ಇದ್ರು. ಅಂದ್ರೆ ಈ ಹಾಸನ ಭಾಗದಲ್ಲಿ ಲೋಕಸಭೆ ಚುನಾವಣೆ ಮುಂಚೆನೆ ಒಂದಿಷ್ಟು ಪೆನ್ ಡ್ರೈವ್ ಓಡಾಡ್ಬಿಟ್ಟಿತ್ತು. 2,500, 2,000 ಈ ರೀತಿಯಾದಂಥ ಒಂದಿಷ್ಟು ಆರೋಪವನ್ನ ಕೇಳಿ ಬಂದಿತ್ತು. ನೋಡಿ, ಪ್ರಜ್ವಲ್ ರೇವಣ್ಣ ಅವರು ಈ ರೀತಿ ಮಾಡಿದಾರಂತೆ, ಪ್ರಜ್ವಲ್ ರೇವಣ್ಣ ಅವರು ಈ ರೀತಿ ಮಾಡಿದ್ದಾರೆ ಅಂತ ಪರ ವಿರೋಧ ಸಹಜವಾಗಿ ಒಂದಿಷ್ಟು ಚರ್ಚೆಗಳಾಗ್ತಾ ಇತ್ತು. ಪ್ರಜ್ವಲ್ ರೇವಣ್ಣ ರಾಜಕೀಯ ಭವಿಷ್ಯವನ್ನ ಮುಗಿಸೋಕೋಸ್ಕರ ಈ ರೀತಿ ಮಾಡಿದ್ದಾರೆ ಅಂತ ಸಾಕಷ್ಟು ಜನ ಒಂದಿಷ್ಟು ಮಾತಾಡ್ತಾ ಇದ್ರು. ಇದೆಲ್ಲದರ ಬೆಳವಣಿಗೆ ನಡುವೆ ಯಾವಾಗ ಪ್ರಜ್ವಲ್ ರೇವಣ್ಣ ಇವೆಲ್ಲವೂ ಕೂಡ ಆದಂತ ಸಂದರ್ಭದಲ್ಲಿ ದೇಶವನ್ನ ಬಿಟ್ಟು ತೆರಳುವಂತ ಕೆಲಸವನ್ನ ಮಾಡ್ತಾರೆ. ಆವಾಗ ಇಡೀ JDS ಪಕ್ಷಕ್ಕೆ ಒಂದಿಷ್ಟು ಮುಜುಗರ ಆಗುತ್ತೆ. ಸ್ವತಃ ದೇವೇಗೌಡರು ಕೂಡ ಮಾತಾಡ್ತಾರೆ, ನ್ಯಾಯ ನೀತಿ ಧರ್ಮ ಅಂತ ಮಾತಾಡ್ತಾ ಇದ್ದಂಥವರೇ ಈ ರೀತಿ ಆಗೋಗ್ಬಿಡ್ತಲ್ಲ. JDS ಪಕ್ಷವನ್ನ ಕಟ್ಟಿದಂಥವ್ರು ಮುಂದಿನ JDS ಪಕ್ಷವನ್ನ ಮುನ್ನಡೆಸಬೇಕಾದಂತ ನಾಯಕನೇ ಈ ರೀತಿ ಮಾಡ್ಬಿಟ್ನಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಅಲ್ಲಿರುವಂತ ಜನರಿಗೆ ಕಾಡ್ತಾ ಇತ್ತು. ಸಂಸದರು, ಆ ಭಾಗದ ಸಂಸದರಾಗಿ ಕೆಲಸವನ್ನ ಮಾಡಿದವರು, ಅಭಿವೃದ್ಧಿ ಕೆಲಸಗಳನ್ನ ಮಾಡಿದವರು, ಆದ್ರೆ ಯಾವ ರೀತಿಯಾಗಿ ಅಭಿವೃದ್ಧಿ ಮಾಡಿದ್ರು, ಏನ್ ಕತೆ ಅನ್ನುವಂಥದ್ದು ಜನಗಳು ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ರು. ಯಾವಾಗ ಪೆನ್ ಡ್ರೈವ್ಗಳು ಇಡೀ ಹಾಸನ ಜಿಲ್ಲೆಯಾದ್ಯಂತ ಒಂದಿಷ್ಟು ವೈರಲ್ ಆಯಿತು. ಇಡೀ ಹಾಸನ ಜಿಲ್ಲೆಯಾದ್ಯಂತ ಎಲ್ಲಾ ಕಡೆಯೂ ಕೂಡ ಪ್ರಜ್ವಲ್ ರೇವಣ್ಣ ಈ ರೀತಿ ಮಾಡಿದಾರಂತೆ, ಪ್ರಜ್ವಲ್ ರೇವಣ್ಣ ಈ ರೀತಿ ಮಾಡ್ತಾ ಇದ್ದಂತೆ ಎಲ್ಲರೂ ಕೂಡ ಮಾತಾಡುವಂತ ಪ್ರಶ್ನೆ ಉದ್ಭವ ಆಗ್ಬಿಡ್ತು. ಸೊ ಉದ್ಭವ ಆಗ್ತಿದ್ದ ಹಾಗೆ ಎಲ್ಲಾ ಕಡೆಯೂ ಕೂಡ ಒಂದೇ ಸದ್ದು, ಪ್ರಜ್ವಲ್ ರೇವಣ್ಣ ಅವರ ಸದ್ದು. ಆದ್ರೆ ಇವತ್ತು KR ಏನ್ ನಗರ ಇದೆ, ಆ ನಗರಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಆ ಮಹಿಳೆ ಒಂದಿಷ್ಟು ಕೇಸ್ ಕೂಡ ದಾಖಲು ಮಾಡ್ತಾರೆ. ಈ ರೀತಿಯಾದಂಥ ಒಂದಿಷ್ಟು ಅತ್ಯಾಚಾರ ಆಗಿದೆ. ಸೊ ಒಂದಿಷ್ಟು ನ್ಯಾಯಾಧೀಶರ ಮುಂದೆ ಒಂದಿಷ್ಟು ಕೇಸ್ ದಾಖಲಾಗುತ್ತೆ. 4 ಕೇಸ್ಗಳು, ಒಂದಲ್ಲ ಎರಡಲ್ಲ 4 ಕೇಸ್ಗಳು ದಾಖಲಾಗುತ್ತೆ. ಈ ಹಿಂದೆಯೂ ಕೂಡ ಒಂದಿಷ್ಟು ಕೇಸ್ಗಳು ನಡೆದಂಥ ಸಂದರ್ಭದಲ್ಲೂ ಕೂಡ ನ್ಯಾಯ ಸಿಕ್ಕೇ ಸಿಗುತ್ತೆ, ಏನಾದರೂ ಪವಾಡ ಆಗಿಬಿಡುತ್ತೆ, ನಾವೆಲ್ಲರೂ ಕೂಡ ಹೊರಗೆ ಬಂದ್ಬಿಡ್ತೀವಿ ಅನ್ನುವಂಥ ರೀತಿಯಾಗಿ. ಸೊ ನಾಳೆ ಯಾವ ರೀತಿಯಾದಂಥ ಬೆಳವಣಿಗೆ ನಡೀಬಹುದು ಹಾಗಾದ್ರೆ? ನೋಡಿ, ಈಗ ಪ್ರಜ್ವಲ್ ದೋಷಿ ಅಂತ ಆಗಿದೆ, ನಾಳೆ ಶಿಕ್ಷೆ ಯಾವ ರೀತಿಯಾಗಿ ಪ್ರಕಟ ಆಗಬಹುದು ಹಾಗಾದ್ರೆ? ಯಾಕಂದ್ರೆ ಸಹಜವಾಗಿ ಪ್ರಶ್ನೆಗಳನ್ನ ಮೂಡ್ತಾ ಇದೆ. ನ್ಯಾಯಾಧೀಶರು ಯಾವ ರೀತಿಯಾದಂಥ ಒಂದಿಷ್ಟು ತೀರ್ಪನ್ನ ಕೊಟ್ಟಿದ್ದಾರೆ ಈಗಾಗಲೇ, ಶಿಕ್ಷೆ ಯಾವ ರೀತಿಯಾಗಿ ಇರಬಹುದು, ಏನ್ ಕತೆ?
ಸೊ ಈಗಾಗಲೇ ಮೈಸೂರಿನ ಕೆಆರ್ ನಗರದ ಸಂತ್ರಸ್ತೆ ಹೇಳಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಜ್ವಲ್ ದಾಖಲಾಗಿರುವಂತಹ ಅತ್ಯಾಚಾರ ಕೇಸ್ ಏನಿದೆ, ಮೈಸೂರಿನ ಕೆಆರ್ ನಗರದ ಸಂತ್ರಸ್ತೆ ನೀಡಿದಂತಹ ದೂರು ಇದು. ಪ್ರಕರಣ ತನಿಖೆ ನಡೆಸಿ ಚಾರ್ಜ್ ಶೀಟ್ ಸಲ್ಲಿಸಿದಂತಹ ಸಿಐಡಿ 2024 ಡಿಸೆಂಬರ್ 31ರಿಂದ ಟ್ರಯಲ್ ಆರಂಭಿಸಿದಂತಹ ಕೋರ್ಟ್ ಸುಮಾರು 2000 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿತ್ತು. 123 ಸಾಕ್ಷ್ಯಗಳನ್ನ ಕೂಡ ಸಂಗ್ರಹಿಸಿದಂತಹ ಸಿಐಡಿ, ಎಸ್ಐಟಿ ತಂಡವು ಕೂಡ ಒಂದು ಕಡೆ ಪ್ರಕರಣದಲ್ಲಿ 23 ಸಾಕ್ಷಿಗಳನ್ನ ವಿಚಾರಣೆ ಕೂಡ ನಡೆಸಿದೆ. ಕೋರ್ಟ್ ಸಂಪೂರ್ಣವಾಗಿ ವಿಡಿಯೋ ಕ್ಲಿಪ್ಗಳ ಬಗ್ಗೆಯೂ ಕೂಡ ಎಫ್ಎಸ್ಎಲ್ ವರದಿಗಳ ಉಲ್ಲೇಖ ಆಗಿದೆ. ಕೃತ್ಯ ನಡೆಸಿದಂತಹ ಸ್ಥಳ ಮಹಜರು ಕೂಡ ವರದಿಯಾಗಿದ್ದು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿದ್ರು. ಟ್ರಯಲ್ ಆರಂಭವಾದಂತಹ 7 ತಿಂಗಳ ವಿಚಾರಣೆ ನಡೆಯಿತು. ನೋಡಿ, ಈ ವಿಚಾರಣೆ ನಡೆದಂತ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ತನಿಖೆ ಆಯಿತು, ಏನ್ ಕತೆ ಎಲ್ಲವೂ ಕೂಡ ಗೊತ್ತೇ ಇದೆ. ಯಾಕಂದ್ರೆ 14 ತಿಂಗಳ ಕಾಲ ಇದೀಗ ಸೆರೆವಾಸದಲ್ಲಿರುವುದು, ಪರಪರ ಅಗ್ರಹಾರದಲ್ಲಿ ಮುದ್ದೆಯನ್ನ ಮುರಿತಾ ಇರುವಂತಹ ಪ್ರಜ್ವಲ್ ರೇವಣ್ಣಗೆ ಇವತ್ತು ದಿನ ಬೆಳಗಾದ್ರೆ ಸಾಕು ನ್ಯಾಯಾಧೀಶರ ಮುಂದೆ ಸಪ್ಪೆ ಮುಖ ಮಾಡಿ ಬರೋದು, ನನಗೆ ಬೇಲ್ ಕುಡಿ ಅನ್ನುವಂಥದ್ದು. ಯಾಕಂದ್ರೆ ಒಂದು ಇಲ್ಲ ಕೇಸು, ಎರಡಿಲ್ಲ ಕೇಸು, ಮೂರಿಲ್ಲ ಕೇಸು, 4 ಕೇಸ್ಗಳಲ್ಲೂ ಕೂಡ ಪ್ರತಿ ಬಾರಿ ಬರೋದು, ಒಂದಿಷ್ಟು ನ್ಯಾಯಾಧೀಶರ ಮುಂದೆ ಸಪ್ಪೆ ಮುಖ ಮಾಡಿ ನಿಲ್ಲೋದು, ಅದಾದ ನಂತರ ಬೇಲ್ ರಿಜೆಕ್ಟ್ ಆಗುತ್ತೆ, ಅದಾದ ನಂತರ ಹೋಗ್ಬಿಡೋದು, ಮತ್ತೆ ಕಣ್ಣೀರು ಹಾಕುವಂಥದ್ದು. ನೋಡಿ, ಕಣ್ಣೀರು ಹಾಕುವಂಥದ್ದು, ಕೋರ್ಟ್ ಒಳಗೂ ಕೂಡ ಕಣ್ಣೀರು ಹಾಕೋದು, ಹೊರಗೂ ಕೂಡ ಒಂದು ಕಣ್ಣೀರು ಹಾಕುವಂಥದ್ದು. ಲಾಯರ್ ಕೂಡ ಅವರಿಗೆ ಸಂತಾಸ ವ್ಯಕ್ತ ಅಂತಂದ್ರೆ ಅವರು ಲಾಯರ್ಗಳು ಕೂಡ ಬಿಡಿ ಹೋಗ್ಲಿ, ಇವಾಗ ಏನು ಮಾಡೋಕ್ಕಾಗಂಗಿಲ್ಲ, ಈಗಾಗಲೇ ತೀರ್ಪು ಬಂದ್ಬಿಟ್ಟಿದೆ ಅನ್ನುವಂಥ ರೀತಿಯಾಗಿ ಮಾತಾಡ್ತಾ ಇದ್ರು. ಇನ್ನು ಮತ್ತೊಂದು ಕಡೆ ಪ್ರಜ್ವಲ್ಗೆ ಟೆನ್ಷನ್ ಯಾವ ಸೆಕ್ಷನ್ ಅಡಿ ಕೇಸ್ ಆಗಬಹುದು? ಸೊ ಈಗಾಗಲೇ ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ಪ್ರಜ್ವಲ್ಗೆ ಟೆನ್ಷನ್ ಯಾವ ಟೆನ್ಷನ್ ಇದೆ, ಏನ್ ಕತೆ? ಯಾಕಂದ್ರೆ ನಾಳೆ ಪ್ರಕಟ ಆಗುವಂತ ಭವಿಷ್ಯ ನಿರ್ಧಾರ ಆಗುತ್ತೆ, 10 ವರ್ಷ ಆಗುತ್ತೋ 14 ವರ್ಷ ಆಗುತ್ತೋ, ಯಾವ ರೀತಿ ಆಗಬಹುದು ಅನ್ನೋದ್ರ ಬಗ್ಗೆ ಕೂಡ. ಯಾಕಂದ್ರೆ ಪ್ರಜ್ವಲ್ಗೆ ಟೆನ್ಷನ್ ಯಾವ ಸೆಕ್ಷನ್ ಅಡಿಗೆ ಕೇಸ್ ಬೀಳಬಹುದು ಅನ್ನುವಂಥದ್ದು ಈಗಾಗಲೇ ಕೂಡ ಆಗಿದೆ. ಯಾಕಂದ್ರೆ ಸೆಕ್ಷನ್ 376 BNS ಅಡಿ ಏನಿದೆ, ಮಹಿಳೆಯ ಮೇಲೆ ಪದೇ ಪದೇ ಅತ್ಯಾಚಾರ ಮಾಡಿರುವಂಥದ್ದು 10 ವರ್ಷಗಳ ಕಾಲ ಜೈಲು ಶಿಕ್ಷೆ ಅಥವಾ ಜೀವಾವಧಿ ಶಿಕ್ಷೆ ಆಗಬಹುದು. 10 ವರ್ಷ ಇಲ್ಲ ಅಂತಂದ್ರೆ 14 ವರ್ಷ ಜೈಲು ಶಿಕ್ಷೆ ಆಗಬಹುದು, ಜೀವಾವಧಿ ಶಿಕ್ಷೆಯೂ ಕೂಡ ಆಗಬಹುದು ಇಲ್ಲಿ. ಇನ್ನು ಸೆಕ್ಷನ್ 376 ಅಂತಂದ್ರೆ ಕೆ ಪ್ರಾಬಲ್ಯದ ಸ್ಥಾನದಲ್ಲಿದ್ದು ಒಂದಿಷ್ಟು ಅತ್ಯಾಚಾರ, 10 ವರ್ಷ ಜೈಲು ಅಥವಾ ಜೀವಾವಧಿ ಶಿಕ್ಷೆ ಇದರಲ್ಲೂ ಕೂಡ ಆಗಬಹುದು. ಸೆಕ್ಷನ್ ನಂಬರ್ 354A ಲೈಂಗಿಕ ಅನುಕೂಲಕ್ಕಾಗಿ ಬೇಡಿಕೆ, 3 ವರ್ಷ ಜೈಲು ಶಿಕ್ಷೆ, ಒಂದಿಷ್ಟು ದಂಡ ಆಗಬಹುದು. ಇನ್ನು ಸೆಕ್ಷನ್ 354B ಆಗಿರಬಹುದು. ಇನ್ನು ಬಟ್ಟೆ ಹಿಡಿದು ಎಳೆದಾಡಿದಂತ ಕಿರುಕುಳ, ಇನ್ನು 3 ವರ್ಷದಿಂದ 7 ವರ್ಷ ಇಲ್ಲಿ ಶಿಕ್ಷೆ ಆಗುತ್ತೆ. ಸೆಕ್ಷನ್ ನಂಬರ್ 354C ಖಾಸಗಿ ಚಿತ್ರಗಳನ್ನ ಸೆರೆ ಹಿಡಿದ ವೀಕ್ಷಣೆ ಮಾಡಿದ್ದರಿಂದಾಗಿ 3 ವರ್ಷದವರೆಗೆ ಒಂದಿಷ್ಟು ಶಿಕ್ಷಣ ವಿಸ್ತರಿಸಬಹುದು. ಇನ್ನು ಸೆಕ್ಷನ್ ನಂಬರ್ 506 ಬೆದರಿಕೆ ಹಾಕುವುದು, 2 ವರ್ಷ ಶಿಕ್ಷೆ ದಂಡ. ಹಾಗೆ ಸೆಕ್ಷನ್ ನಂಬರ್ 201 ಸಾಕ್ಷಿ ನಾಶ ಮಾಡುವಂಥದ್ದು, ಇದರಲ್ಲಿ 7ರಿಂದ 10 ವರ್ಷ ಆಗುತ್ತೆ, ವಿಸ್ತಾರ ಆಗಬಹುದು ಕೇಸ್ ಕೂಡ. ನೋಡಿ, ಈ ರೀತಿಯಾದಂತಹ ಸಂಪೂರ್ಣವಾಗಿ, ಯಾಕಂದ್ರೆ ಪ್ರಮುಖವಾಗಿ ನಾವೆಲ್ಲರೂ ಕೂಡ ಗಮನಿಸಬೇಕಾಗುತ್ತೆ, ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಿನ ಬೆಳಗಾದ್ರೆ ಸಾಕು ಯಾವ ರೀತಿ ಆಗಬಹುದು, ಏನ್ ಕತೆ, 10ರಿಂದ 14 ವರ್ಷ ಆಗಬಹುದಾ, ಇವೆಲ್ಲವೂ ಕೂಡ ಬೆಳವಣಿಗೆ ನಡೀತಾ ಇದೆ ಅಲ್ಲ. ನಾವೆಲ್ಲವೂ ಕೂಡ ನೋಡ್ತಾ ಹೋದಾಗ ಪ್ರಮುಖವಾಗಿ ನ್ಯಾಯಾಧೀಶರು ನಾಳೆ ಏನಾಗಬಹುದು, ಹಾಗಾದ್ರೆ ಪ್ರಜ್ವಲ್ ಭವಿಷ್ಯ ಏನಾಗಬಹುದು, ಯಾವ ರೀತಿಯಾದಂತಹ ಶಿಕ್ಷೆ ಪ್ರಕಟ ಆಗಬಹುದು, ಇವೆಲ್ಲವೂ ಕೂಡ ಪ್ರಶ್ನೆಗಳನ್ನ ಮೂಡ್ತಾ ಇದೆ. ನೋಡಿ, ಪ್ರಮುಖವಾಗಿ ಮೊದಲನೇದಾಗಿ ನಾವು ನೋಡ್ತಾ ಹೋದಾಗ ಪ್ರಜ್ವಲ್ ರೇವಣ್ಣ ಒಂದ್ ಕಡೆ ಕಣ್ಣೀರನ್ನ ಹಾಕ್ತಾ ಇದ್ದಾರಲ್ಲ, ನಿಜಕ್ಕೂ ಕೂಡ ಕಣ್ಣೀರು ಹಾಕುವಂತ ಕೆಲಸವೂ ಕೂಡ ಆಗಿರುವಂಥದ್ದು. ಯಾಕೆ ಈ ಹಿಂದೆಯೂ ಕೂಡ ಮಹಿಳೆಯರು ಕಣ್ಣೀರು ಹಾಕ್ಲಿಲ್ವಾ ಅಲ್ಲಿ? ಈಗ ಕಣ್ಣೀರು ಹಾಕ್ತಾ ಒಂದಿಷ್ಟು ಕಣ್ಣೀರು ಹಾಕುವ ಪರಿಸ್ಥಿತಿ ಬಂದ್ಬಿಡ್ತು, ನ್ಯಾಯಾಧೀಶರ ಮುಂದೆ ಕಣ್ಣೀರು ಹಾಕುವಂತ ಪರಿಸ್ಥಿತಿ ಬಂತು, ಕೋರ್ಟ್ ಮುಂದೆ ಒಂದಿಷ್ಟು ಕಣ್ಣೀರು ಹಾಕುವಂತ ಪರಿಸ್ಥಿತಿ ಬಂದ್ಬಿಡ್ತು. ನೋಡಿ, ಮನೆ ಕೆಲಸದ ಆಕಿ ಮೇಲೆ ಒಂದಿಷ್ಟು ಅತ್ಯಾಚಾರ, ಲೈಂಗಿಕ ಕ್ರಿಯೆ ಮಾಡಿದ್ದಾರೆ ಅನ್ನುವಂಥ ಒಂದು ಆರೋಪ ಕೇಳಿ ಬಂತು. ಎಷ್ಟು ಬೇಡಿಕೊಂಡ್ರೂ ಕೂಡ ಒಂದಿಷ್ಟು ಕೇಳಲಿಲ್ಲ, ಕಾಲು ಹಿಡಿದ್ರೂ ಕೂಡ. ಅಂತಂದ್ರೆ ಜನ ಮಾತಾಡ್ಕೊಳ್ತಾ ಇದ್ರು ಹಾಸನ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಯಾವೆಲ್ಲ ಬೆಳವಣಿಗೆ ಆಯ್ತ್ರಿ ನೋಡಿ. ಇನ್ನೇನು ಲೋಕಸಭೆ ಚುನಾವಣೆ ಆರಂಭ ಆಗ್ಬೇಕಾಗಿತ್ತು, ಇನ್ನೇನು ವೋಟಿಂಗ್ ಆರಂಭ ಆಗ್ಬೇಕಾಗಿತ್ತು. ಅದೇ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಒಂದಿಷ್ಟು ಬಹುದೊಡ್ಡ ಬಹಳ ಸ್ಫೋಟಕವಾದಂತ ಬಾಂಬ್ ಸಿಡಿಸ್ದಂಗೆ ಸಿಡಿಸ್ಬಿಡ್ತಾರೆ. ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ನಲ್ಲಿ 2,500 ಮಹಿಳೆಯ ಅತ್ಯಾಚಾರವನ್ನ ಮಾಡಿದ್ದಾರೆ ಅಂತ ಆರೋಪ ಮಾಡಿಬಿಡ್ತಾರೆ. ಸೊ ಈ ಎಲ್ಲಾ ಆರೋಪಗಳನ್ನು ಕೇಳಿದಂತಹ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಪ್ರಜ್ವಲ್ ರೇವಣ್ಣ ಮಾಡಿದಾರಾ, ಯಾರಿದ್ದಾರೆ, ಏನ್ ಕತೆ ಅಂತ ಎಲ್ಲರ ಮೊಬೈಲ್ನಲ್ಲೂ ಕೂಡ ಓಡಾಡಕ್ಕೆ ಆರಂಭ ಆಗುತ್ತೆ, ಎಲ್ಲರ ಮೊಬೈಲ್ನಲ್ಲೂ ಕೂಡ ಆರಂಭ ಆಗ್ಬಿಡುತ್ತೆ. ಸೊ ಇದರ ಹಿಂದೆ ಕಾಣದ ಕೈಗಳಿದಾವೆ, ರಾಜಕೀಯದಿಂದ ಪ್ರಜ್ವಲ್ ರೇವಣ್ಣನ ಮುಗಿಸ್ಬೇಕು ಅನ್ನುವಂಥ ಕಾರಣದಿಂದಾಗಿ ಈ ರೀತಿ ಮಾಡ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಆರೋಪಗಳನ್ನು ಕೇಳಿಬರುತ್ತೆ. ಪ್ರಮುಖವಾಗಿ ಇದರ ಹಿಂದೆ ಯಾರ ಕೈವಾಡ ಇದೆ, ಏನ್ ಕತೆ, ಇವೆಲ್ಲವೂ ಕೂಡ ಬೆಳವಣಿಗೆ ಬಂದಂತ ಸಂದರ್ಭದಲ್ಲಿ ಅವಾಗ ನೇರವಾಗಿ ಒಂದಿಷ್ಟು ನಾಯಕರ ಮೇಲೆ ಬಟ್ಟು ಮಾಡಿ ತೋರಿಸುವಂತ ಕೆಲಸವೂ ಕೂಡ ಆಗುತ್ತೆ. ಎಚ್ ಡಿ ಕುಮಾರಸ್ವಾಮಿ ಅವರು ಮಾಡ್ತಾರೆ, ಅದಾದ ನಂತರ ರೇವಣ್ಣ ಅವರು ಮಾಡ್ತಾರೆ, ಭವಾನಿ ಅವರು ಕೂಡ ಒಂದಿಷ್ಟು ಆರೋಪವನ್ನ ಮಾಡ್ತಾರೆ. ಪ್ರಮುಖವಾಗಿ ರೇವಣ್ಣ ಕುಟುಂಬ ಹೆಂಗಾಗ್ಬಿಡ್ತು ಅಂತಂದ್ರೆ ಹಾಸನದಲ್ಲಿ ಕಾಲಿಡ್ಲಾರ್ದಂಥ ಪರಿಸ್ಥಿತಿ ಆಗೋಗ್ಬಿಡ್ತು. ಆ ಭಾಗದಲ್ಲೂ ಕೂಡ ನಿಜಕ್ಕೂ ಕಾಲಿಟ್ರೆ ಒಂದಿಷ್ಟು ಏನಾಗ್ಬಿಡ್ತಪ್ಪ, ಏನ್ ಕತೆ. ಯಾಕಂದ್ರೆ ಇದೇ ಭವಾನಿ ರೇವಣ್ಣ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಹೋದಾಗ ಗಾಡಿ ಅಂದ್ರೆ ಅವರ ವೆಹಿಕಲ್ ಹೋಗ್ತಾ ಇತ್ತು ಒಂದಿಷ್ಟು ಆ ಸಂದರ್ಭದಲ್ಲಿ 1 ಕೋಟಿ ಕಾರ್ ಕಣೋ ಅನ್ನುವಂಥ ರೀತಿಯಾಗಿ ಒಂದಿಷ್ಟು ವೈರಲ್ ಆಗಿತ್ತಲ್ಲ. ಈ ವೈರಲ್ ಆದಂತ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಏನು ಗಮಂಡಿದೆ ರೀ ಇವರಿಗೆ, ಏನು ದುರಂಕಾರ ರೀ, ದುಡ್ಡಿದೆ ಅನ್ನೋ ಕಾರಣದಿಂದಾಗಿ ಇಷ್ಟೊಂದು ದುರಹಂಕಾರದಿಂದ ಮಾತುಗಳು ಬರುತ್ತಾ ಅನ್ನುವಂಥದ್ದು. ಯಾಕಂದ್ರೆ ಅದೇ ಭಾಗದ ಜನರಿ ರೇವಣ್ಣ ಅವರನ್ನ ಗೆಲ್ಸಿದ್ದು, ಪ್ರಜ್ವಲ್ ರೇವಣ್ಣ ಅವರನ್ನ ಗೆಲ್ಸಿದ್ದು ಅದೇ ಭಾಗದ ಜನರು.
ಯಾರಿಗೆ ಅವರ ಒಂದಿಷ್ಟು ಜನಪ್ರತಿನಿಧಿಗಳಾಗಿ, ಆ ಭಾಗದ ಒಂದಿಷ್ಟು ಶಾಸಕರಾಗಿ, ಸಂಸದರಾಗಿ ಯಾವ ರೀತಿಯಾಗಿ ಇರ್ಬೋದಾಗಿತ್ತು ಆ ಮರೆತನ? ಒಂದಿಷ್ಟು ದುರಹಂಕಾರ ಬಂದುಬಿಡ್ತು, ದುಡ್ಡು ಮಾಡಿದ್ದಾರೆ, ಪಕ್ಷ ಒಂದಿಷ್ಟು ಬೆಳೆದ್ಬಿಟ್ಟಿದೆ ಅನ್ನುವಂಥ ಕಾರಣದಿಂದಾಗಿ ಏನಾದರೂ ದುರಹಂಕಾರ ಬಂತ? ಆ ಭಾಗದ ಜನ ಸರಿಯಾದಂಥ ಉತ್ತರವನ್ನ ಕೊಟ್ಟರು. ನೋಡಿ, ಇವೆಲ್ಲ ಬೆಳವಣಿಗೆ ಆದ ನಂತರ ಪ್ರಮುಖವಾಗಿ ಪ್ರಜ್ವಲ್ ರೇವಣ್ಣ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಮಾತಾಡ್ತಾರೆ. ಯಾವಾಗ ಚುನಾವಣೆ ಸಂದರ್ಭದಲ್ಲಿ ನನ್ನ ಮಗ ಇದ್ದ ಹಾಗೆ ಅನ್ನುವಂಥ ರೀತಿಯಾಗಿ ಒಂದಿಷ್ಟು ಮಾತುಗಳ ಆಡ್ತಾರೆ. ಯಾಕಂದ್ರೆ ಮುಂದೆ JDS ಪಕ್ಷವನ್ನ ಮುನ್ನಡೆಸುವಂಥ ನಾಯಕ ಇವನೇ ಅನ್ನುವಂಥದ್ದು ಎಲ್ಲರೂ ಕೂಡ ಎದೆ ತಟ್ಟಿ ಹೇಳ್ತಾರೆ. ಯಾಕೆ ಮುಂದಿನ ನಾಯಕ ಇವರೇ, ಭರವಸೆ ನಾಯಕ ಇವರೇ ಅನ್ನುವಂಥ ಲೆಕ್ಕಾಚಾರದಲ್ಲಿ JDS ಪಕ್ಷದಲ್ಲಿ ಉದ್ಭವ ಆಗುತ್ತೆ. ಹೌದಪ್ಪ, ಯಾಕಂದ್ರೆ ಸಂಸದರಾಗಿದ್ರು, ಜಾಣರಾದ್ರು, ಆದ್ರೆ ಇಂಥ ಕೆಲಸ ಮಾಡ್ತಾರೆ ಅಂತ ಯಾರೂ ಕೂಡ ಊಹೆ ಮಾಡಿರ್ಲಿಲ್ಲ, ಯಾರೂ ಕೂಡ ಊಹೆ ಮಾಡಿರ್ಲಿಲ್ಲ. ನೋಡಿ, ಈಗ ದೋಷಿ ಅಂತ ಬಂದ ನಂತರ ಎಲ್ಲರೂ ಕೂಡ ಕಣ್ಣೀರು ಹಾಕುವಂಥ ಪರಿಸ್ಥಿತಿ ಇದೆ. ಈ ಹಿಂದೆ ಕೂಡ ಮೊನ್ನೆ ತಾನೇ ಲಿಂಬೆ ರೇವಣ್ಣ ಅವರು ಒಂದಿಷ್ಟು ಸಂಕಲ್ಪವನ್ನ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ನಾನು ನನ್ನ ಮಗ ಹೊರಬರೋವರೆಗೂ ಕೂಡ ನಾನು ಮಾಂಸವನ್ನ ತಿನ್ನೋದಿಲ್ಲ, ನಾನ್ ವೆಜ್ ತಿನ್ನೋದಿಲ್ಲ ಅನ್ನುವಂಥ ರೀತಿಯಾಗಿ ಸಂಕಲ್ಪವನ್ನ ಮಾಡ್ತಾರೆ. ದೇವರನ್ನ ಮೊರೆ ಹೋಗ್ತಾರೆ, ತಾಯಿ ತಂದೆ ಎಲ್ಲರೂ ಕೂಡ ಮೊರೆ ಹೋಗ್ತಾರೆ. ಅಂತಂದ್ರೆ ಈ ಕೇವಲ ಬಂದಿಷ್ಟು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸೂರಜ್ ರೇವಣ್ಣ ಮೇಲೂ ಕೂಡ ಒಂದಿಷ್ಟು ಆರೋಪ ಕೇಳಿ ಬರುತ್ತೆ. ಆ ಸಂದರ್ಭದಲ್ಲೂ ಕೂಡ ಏನಾಗ್ಬಿಡುತ್ತೆ, ಏನಾಗಿದೆ ರೇವಣ್ಣ ಕುಟುಂಬಕ್ಕೆ, ಯಾಕೆ ಈ ರೀತಿಯಾದಂಥ? ರೇವಣ್ಣ ಅವರು ಅವಾಗ ಹೇಳ್ತಾರೆ, ಇಡೀ ರಾಜಕೀಯದಿಂದನೇ ನಮ್ಮ ಕುಟುಂಬವನ್ನ ಮುಗಿಸೋದಕ್ಕೆ ಈ ರೀತಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಸನದಲ್ಲಿ ಮಾತ್ರ ಅಲ್ಲ, JDSನಿಂದಾನೇ ನಮ್ಮ ಕುಟುಂಬವನ್ನ ಸಂಪೂರ್ಣವಾಗಿ ಸರ್ವನಾಶ ಮಾಡಬೇಕು ಅಂತ ಕಾಣದ ಕೈಗಳು ಕೆಲಸವನ್ನ ಮಾಡ್ತಾ ಇದೆ ಅಂತ ಹೇಳ್ತಾರೆ. ನೋಡಿ, ರಾಜಕೀಯ ನಾಯಕರಲ್ಲಿ ಪ್ರಮುಖವಾಗಿ ಒಂದಿಷ್ಟು ಸಿಡಿಗಳು ಬಂದಂಥ ಸಂದರ್ಭದಲ್ಲಿ, ಪೆನ್ಡ್ರೈವ್ಗಳು ಒಂದಿಷ್ಟು ವೈರಲ್ ಆದಂಥ ಸಂದರ್ಭದಲ್ಲಿ ರಾಜಕೀಯ ನಾಯಕರು ಕೂಡ ಬಹಳಷ್ಟು ನಂಬ್ತೇವೆ ನಾವು. ಹೌದಪ್ಪ, ನಮ್ಮ ಭಾಗದ ಶಾಸಕರು, ನಮ್ಮ ಭಾಗದ ಸಂಸದರು, ನಾವೆಲ್ಲರೂ ಕೂಡ ಅವರನ್ನ ನಂಬ್ತೀವಿ. ನಮ್ಮ ಕ್ಷೇತ್ರ ಆಗಿರ್ಬೋದು, ನಮ್ಮ ಗ್ರಾಮಗಳಾಗಿರ್ಬೋದು, ಹೋಬಳಿ ಮಟ್ಟಗಳಾಗಿರ್ಬೋದು, ಎಲ್ಲವೂ ಕೂಡ ಅಭಿವೃದ್ಧಿ ಆಗುತ್ತೆ ಅನ್ನುವಂಥ ಒಂದೇ ಒಂದು ಕಾರಣದಿಂದಾಗಿ ಅವರನ್ನ ನಂಬ್ತೀವಿ. ಆದ್ರೆ ನಂಬಿದಂಥವರೇ ಈ ರೀತಿ ಮಾಡಿದ್ರೆ, ನಂಬಿದವರೇ ಮಣ್ಣು ಹಾಕಿದ್ರೆ ಯಾರನ್ನ ನಂಬಬೇಕು ಸ್ವಾಮಿ ನಾವು? ನೋಡಿ, ಇದೀಗ ಪ್ರಜ್ವಲ್ ರೇವಣ್ಣ ಕಣ್ಣೀರು ಹಾಕ್ತಾ ಇರುವಂಥದ್ದು. ಈ ಹಿಂದೆ ಅದೆಷ್ಟು ಮಹಿಳೆಯರು ಕಣ್ಣೀರು ಹಾಕಿರಬಹುದು, ಅದೆಷ್ಟು ಜನ ಜೀವನ ಹಾಳಾಗಿರಬಹುದು, ಅದೆಷ್ಟು ಜನ ಜೀವನವನ್ನ ನಡೆಸೋದಕ್ಕೆ ಅದೆಷ್ಟೋ ಜನ ಊರು ತೊರೆದಿದ್ದಾರೆ ಅನ್ನುವಂಥ ಮಾತುಗಳು ಕೇಳಿಬತ್ತು. ಯಾಕೆ? ಇದಕ್ಕೆ ನೇರ ಹೊಣೆಗಾರರು ಯಾರು? ಪ್ರಜ್ವಲ್ ರೇವಣ್ಣ ಅವರು. ಸೊ ಒಂದಿಷ್ಟು ಈ ಆರೋಪಗಳನ್ನ ಕೇಳಿ ಬಂದಂತ ಸಂದರ್ಭದಲ್ಲಿ ದೇಶ ಬಿಟ್ಟು ಹೋಗುವಂತ ಪರಿಸ್ಥಿತಿ ಬಂದ್ಬಿಡ್ತು. ಸ್ವತಃ ತಾತ ದೇವೇಗೌಡ್ರೆ ಮನವಿ ಮಾಡಿದ್ರು, ಬಂದ್ ಬಿಡಪ್ಪ ಪ್ರಜ್ವಲ್ ರೇವಣ್ಣ ಅಂತ ಕೇಳಿದ್ರು. ಬಂದಂತ ಸಂದರ್ಭದಲ್ಲಿ ನೋಡಿ, JDS ಕುಟುಂಬಕ್ಕೆ ಅದರದೇ ಆದಂತಹ ಒಂದಿಷ್ಟು ಘನತೆ ಗೌರವ ಇದೆ, ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ.
ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಎಚ್ ಡಿ ಕುಮಾರಸ್ವಾಮಿ ಅವರು ಸಹಜವಾಗಿ ಜಾತ್ಯತೀತ ಜನತಾದಳ ಅಂತಂದ್ರೆ, JDS ಅಂತಂದ್ರೆ ಅದರದ್ದೇ ಆದಂತ ಒಂದಿಷ್ಟು ಗಾಂಭೀರ್ಯ ಇದೆ, ಅದಕ್ಕೆ ಆದಂತ ಒಂದಿಷ್ಟು ಗತ್ತಿದೆ, JDS ಪಕ್ಷಕ್ಕೆ ಆದಂತ ಒಂದಿಷ್ಟು ಘನತೆ ಇದೆ. JDS ಪಕ್ಷ ಅಂತಂದ್ರೆ ರೈತರ ಪಕ್ಷ ಅಂತ ಎಲ್ಲರೂ ಕೂಡ ನಂಬಿದ್ದಾರೆ. ಆದ್ರೆ ಇದೇ ಪಕ್ಷದಲ್ಲಿ ಇದ್ಕೊಂಡು ಇದೇ ಪಕ್ಷದಿಂದ ಸಂಸದರಾದವರು ಈ ರೀತಿಯಾದಂತ ಕೆಲಸವನ್ನ ಮಾಡ್ತಾರೆ ಅಂತಂದ್ರೆ ನಾವೆಲ್ಲರೂ ಕೂಡ ನಂಬ್ತೀವ? ನಂಬಲೇಬೇಕಾದಂತ ಪರಿಸ್ಥಿತಿ ಬಂದ್ಬಿಡ್ತು. ಮೈಸೂರು ಭಾಗದಲ್ಲಿ, KR ನಗರದಲ್ಲಿ, ಆ ಭಾಗದಲ್ಲಿ ಒಂದಿಷ್ಟು ಮಹಿಳೆ ದೂರನ್ನ ಕೊಟ್ಬಿಡ್ತಾಳೆ. ನೋಡಿ, ಪ್ರಮುಖವಾಗಿ ನಾವೆಲ್ಲರೂ ಕೂಡ ಗಮನಿಸಬೇಕಾಗಿರುವಂಥದ್ದು 14 ತಿಂಗಳಾಯಿತು ಈಗ, ನಾಳೆ ಯಾವ ರೀತಿಯಾಗಿ ಇರಬಹುದು, ಏನ್ ಕತೆ? ಯಾಕಂದ್ರೆ ಪ್ರಜ್ವಲ್ ಒಂದಿಷ್ಟು ದೋಷಿ ಅಂತ ಬಂದಂತ ಸಂದರ್ಭದಲ್ಲಿ ನಾಳೆ ಶಿಕ್ಷೆ ಪ್ರಕಟ ಆಗುತ್ತಲ್ಲ, ಪ್ರಜ್ವಲ್ ವಿರುದ್ಧ ದಾಖಲಾಗಿರುವಂತಹ ಅತ್ಯಾಚಾರ ಕೇಸ್ಗಳಿದಾವಲ್ಲ, ಮೈಸೂರಿನ KR ನಗರದ ಸಂತ್ರಸ್ತೆ ನೀಡಿದಂತ ದೂರು ಪ್ರಮುಖವಾಗಿ ಎಲ್ಲರ ಗಮನ ಇದೇ ಕೇಸ್ ಮೇಲೆ ಇತ್ತು. ಏನಾಗಬಹುದು ಏನಾಗಬಹುದು, ಯಾಕಂದ್ರೆ 164 ಹೇಳಿಕೆಯನ್ನ ಕೊಟ್ಟಿದ್ರು ಈ ಸಂತ್ರಸ್ತೆ, ನ್ಯಾಯಾಧೀಶರ ಮುಂದೆ 164 ಹೇಳಿಕೆಯನ್ನ ಕೊಟ್ಟಿದ್ರು, ಈ ರೀತಿಯಾಗಿ ಆಗಿದೆ. ದೂರು ದಾಖಲಾಗ್ತಿದ್ದ ಹಾಗೆ ಸಾಕಷ್ಟು ಸಂತ್ರಸ್ತೆಯರು ಇವರ ವಿರುದ್ಧ ಸಿಡಿದೆದ್ರು, ಮನೆ ಕೆಲಸದ ಹಾಕಿಯನ್ನು ಕೂಡ ಬಿಡಲಿಲ್ಲ ಅನ್ನುವಂಥ ಒಂದು ಆರೋಪ ಕೇಳಿಬತ್ತು. ಸೊ ಇವೆಲ್ಲವೂ ಕೂಡ ಆದ ನಂತರ ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತೆ CIDಯಿಂದ. 2024 ಡಿಸೆಂಬರ್ 31ರಿಂದ ಟ್ರಯಲ್ ಕೂಡ ಆರಂಭ ಆಗ್ಬಿಡುತ್ತೆ. ಕೋರ್ಟು ಸುಮಾರು 2000 ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಆಗುತ್ತೆ ಕೋರ್ಟ್ಗೆ. 123 ಸಾಕ್ಷಿಗಳು, ನೋಡಿ, ಒಂದಲ್ಲ ಎರಡಲ್ಲ 123 ಸಾಕ್ಷಿಗಳನ್ನ ಕೊಡಲಾಗುತ್ತೆ. ಸಂಗ್ರಹಿಸಿದಂತ CID SIT ಪ್ರಕರಣದಲ್ಲಿ 23 ಸಾಕ್ಷಿಗಳನ್ನ ಅಲ್ಲಿಯೂ ಕೂಡ ಸಾಕ್ಷಿ ಸಿಗುತ್ತೆ. ಇದು ಕೂಡ ವಿಚಾರಣೆ ನಡೆಸುತ್ತಾರೆ. ಪ್ರಮುಖವಾಗಿ ನೇರವಾಗಿ ಇವರು ಆರೋಪವನ್ನ ಮಾಡ್ತಾ ಇರುವಂಥದ್ದು ಎಲ್ಲ ಬೆಳಕಿಗೆ ಹೇಗೆ ಬಂತು, ಏನ್ ಕತೆ ಅನ್ನುವಂಥದ್ದು. ಸೊ ಮನೆ ಡ್ರೈವರ್ ವಿಚಾರಕ್ಕೂ ಕೂಡ ಒಂದ್ ಕಡೆ ಬರುತ್ತೆ. ಇದರಲ್ಲಿ ಪ್ರಮುಖವಾಗಿ ಪಾತ್ರ ಯಾರ್ದಿದೆ, ಏನ್ ಕತೆ, ಇದೆಲ್ಲವೂ ಕೂಡ ಆಗುತ್ತೆ. ನೋಡಿ, ವಿಡಿಯೋ ಕ್ಲಿಪ್ಗಳ ಬಗ್ಗೆಯೂ ಕೂಡ FSL ವರದಿ ಉಲ್ಲೇಖವನ್ನ ಮಾಡುತ್ತೆ. ಕೃತ್ಯದ ಬಗ್ಗೆ ನಡೆದಂತಹ ಸ್ಥಳದಲ್ಲೂ ಕೂಡ ಒಂದಿಷ್ಟು ಮಹಜರು ಮಾಡಿದಂತಹ ಸಂದರ್ಭದಲ್ಲಿ ಟ್ರಯಲ್ ಆರಂಭ ಆಗಿ 7 ತಿಂಗಳು ಸಂಪೂರ್ಣವಾಗಿ ವಿಚಾರಣೆ ನಡೆಯುತ್ತೆ. ಸಂಪೂರ್ಣವಾಗಿ ಪೂರ್ಣಗೊಂಡಂತಹ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ಅವರಿಗೆ ಯಾವ ರೀತಿಯಾದಂತಹ ಶಿಕ್ಷೆಗಳು ಆಗಬಹುದು? ಯಾಕಂದ್ರೆ ಸರ್ವೇ ಸಾಮಾನ್ಯವಾಗಿ ಸಾಕಷ್ಟು ಜನಕ್ಕೆ ಕುತೂಹಲ ಇದೆ, ಪ್ರಮುಖವಾಗಿ ಏನಾಗಬಹುದು, ಏನೆಲ್ಲ ಕಥೆಗಳು ಬೆಳಿಬಹುದು. ಯಾಕಂದ್ರೆ ಪ್ರಜ್ವಲ್ ರೇವಣ್ಣ ನಾಳೆ ಪ್ರಕಟ ಆಗುವಂತ ಒಂದು ಶಿಕ್ಷೆ ಇದೆಯಲ್ಲ, ಸಾಕಷ್ಟು ಜನರ ಚಿತ್ತ ಹತ್ತಾ ಇರುವಂಥದ್ದು. ರೇವಣ್ಣ ಕುಟುಂಬವೂ ಕೂಡ ಒಂದಿಷ್ಟು ನೋಡ್ತಾ ಇರುವಂಥದ್ದು. ನೋಡಿ, ಏನಾಗಬಹುದು ನಾಳೆ ನನ್ನ ಮಗನ ಭವಿಷ್ಯದಲ್ಲಿ ಇವತ್ತು ಆಗಿರುವಂಥ ಒಂದು ತೀರ್ಪಿದೆಯಲ್ಲ, ನಿಜಕ್ಕೂ ಕೂಡ ಬಹಳಷ್ಟು ಪವಾಡ ನಡಿಬಹುದು, ನನ್ನ ಮಗನಿಗೆ ಬೇಲ್ ಸಿಗಬಹುದು ಅನ್ನುವಂಥ ಕಾರಣದಿಂದಾಗಿ ಬಹಳಷ್ಟು ನಂಬಿದ್ರು. ಆದರೆ ಆ ಥರ ಆಗಲಿಲ್ಲ. ಯಾಕಂದ್ರೆ ಸಿಕ್ಕಿರುವಂತಹ ಸಾಕ್ಷಿಗಳು, ಎವಿಡೆನ್ಸ್ಗಳು ಸಂಪೂರ್ಣವಾಗಿ ದೋಷಿ ಅಂತ ನಿರ್ಧಾರ ಆಯಿತು. ಕೋರ್ಟ್ ಕೂಡ ಒಂದಿಷ್ಟು ನಿರ್ಧಾರ ಮಾಡಿಬಿಡ್ತು. ಸೊ ಈಗ ಪ್ರಜ್ವಲ್ ಅವರಿಗೆ ಟೆನ್ಷನ್ ಶುರುವಾಗ್ಬಿಟ್ಟಿದೆಯಲ್ಲ, ಯಾವ ಸೆಕ್ಷನ್ ಅಡಿಯಲ್ಲಿ ಒಂದಿಷ್ಟು ಕೇಸ್ ದಾಖಲಾಗಬಹುದು ಅಂತ ನಾವು ನೋಡ್ತಾ ಹೋದಾಗ ಪ್ರಮುಖವಾಗಿ ಸೆಕ್ಷನ್ ನಂಬರ್ 376(2) BNS ಅಡಿ ಏನಿದೆ ಇವಾಗ ಹೊಸ ಬಂದಿರುವಂತಹ ಕಾಯ್ದೆ ಪ್ರಕಾರ ಮಹಿಳೆಯ ಮೇಲೆ ಪದೇ ಪದೇ ಅತ್ಯಾಚಾರ ಮಾಡಿರುವಂತಹ ಕೇಸ್ ಇದು. ಸೊ ಇದಕ್ಕೆ ಸುಮಾರು 10 ವರ್ಷ ಜೈಲು ಅಥವಾ ಜೀವಾವಧಿ ಶಿಕ್ಷೆ ಆಗಬಹುದು. ಸುಮಾರು 10ರಿಂದ 14 ವರ್ಷ ಅನ್ನುವಂಥ ಮತ್ತೊಂದು ಕಡೆ ಮಾತು ಕೇಳಿ ಬರ್ತಾ ಇದೆ. 10 ವರ್ಷಗಳ ಕಾಲ ಜೀವಾವಧಿ ಶಿಕ್ಷೆ ಆಗಬಹುದು. ಏನಾದ್ರೂ ಇವೆಲ್ಲವೂ ಕೂಡ ಬೆಳವಣಿಗೆ ಆದ ನಂತರ ಒಂದಿಷ್ಟು ಸನ್ನಡತೆ ಆಧಾರದ ಮೇಲೂ ಕೂಡ ಒಂದಿಷ್ಟು ಬಿಡುಗಡೆ ಆಗಬಹುದು. ಅವು ಕೂಡ ಒಂದಿಷ್ಟು ಮುಂದಿನ ಟ್ರಯಲ್ ನಡೆಯುತ್ತೆ. ಸೊ ಈಗ ಮಹಿಳೆಯ ಮೇಲೆ ಪದೇ ಪದೇ ಅತ್ಯಾಚಾರ ಮಾಡಿರೋದ್ರಿಂದಾಗಿ 10 ವರ್ಷ ಜೈಲು ಅಥವಾ ಜೀವಾವಧಿ ಶಿಕ್ಷೆ ಆಗಬಹುದು. ಮತ್ತೊಂದು ಕಡೆ ಸೆಕ್ಷನ್ ನಂಬರ್ 376(2) ಏನಿದೆ, ಪ್ರಾಬಲ್ಯದ ಸ್ಥಾನದಲ್ಲಿದ್ದು ಅತ್ಯಾಚಾರ ಮಾಡಿರುವುದರಿಂದಾಗಿ, ಯಾಕಂದ್ರೆ ಒಬ್ಬ ರಾಜಕೀಯ ನಾಯಕ ವ್ಯಕ್ತಿ ಆಗಿರೋದ್ರಿಂದಾಗಿ, ಜನಸಾಮಾನ್ಯರಲ್ಲಿ ಜನಪ್ರತಿನಿಧಿಯಾಗಿ ಕೆಲಸ ಮಾಡುವಂತ ಇರೋದ್ರಿಂದಾಗಿ, ಮತ್ತೊಂದು ಕೂಡ ಪ್ರಾಬಲ್ಯ ಅನ್ನೋದಕ್ಕಿಂತ ಒಂದಿಷ್ಟು ಅಧಿಕಾರ, ಹಣ ಎಲ್ಲವೂ ಕೂಡ ಇರೋದ್ರಿಂದಾಗಿ ಈ ರೀತಿ ವ್ಯಕ್ತಿಗಳು ಒಂದಿಷ್ಟು ಅತ್ಯಾಚಾರ ಮಾಡಿದಂಥ ಸಂದರ್ಭದಲ್ಲಿ ಏನೆಲ್ಲ ಆಗಬಹುದು ಅಂತಂದ್ರೆ ಅವರಿಗೂ ಕೂಡ 10 ವರ್ಷ ಜೈಲು ಅಥವಾ ಜೀವಾವಧಿ ಶಿಕ್ಷೆ ಆಗಬಹುದು. ಏನು 14 ತಿಂಗಳಿದ್ದಾರಲ್ಲ, ಇಲ್ಲಿಂದ ಹಿಡಿಯೋದಿಲ್ಲ. ಇವಾಗ ನಾಳೆ ಪ್ರಕಟ ಆಗುತ್ತಿಲ್ಲ, ಅಲ್ಲಿಂದ 10 ವರ್ಷಗಳ ಕಾಲ ಹಿಡಿತಾರೆ. ಇಲ್ಲಾಂದ್ರೆ ಜೀವಾವಧಿ ಶಿಕ್ಷೆ ಆಗುವವರೆಗೂ. ಅದಾದ ನಂತರ 14 ವರ್ಷದವರೆಗೆ ಸಂಪೂರ್ಣವಾಗಿ ಸನ್ನಡತೆ ಆಧಾರದ ಮೇಲೆ, ಅಂದ್ರೆ 14 ವರ್ಷ ಆದ ನಂತರ ಸನ್ನಡತೆ ಆಧಾರದ ಮೇಲೆ ಅಂತಂದ್ರೆ ಒಂದಿಷ್ಟು ಬದಲಾವಣೆ ಆಗಿದೆಯಾ, ಮಾಡಿರುವಂತ ಪಾಪಕ್ಕೆ ಒಂದಿಷ್ಟು ಕ್ಷಮೆ ಇದೆಯಾ, ಏನೋ ಪಾಪ ಪ್ರಜ್ಞೆ ಬಂದಿದೆಯಾ, ಇವೆಲ್ಲವೂ ಕೂಡ ಆಗುತ್ತೆ. ಅದಾದ ನಂತರ ಮತ್ತೊಂದು ಕಡೆ ಸೆಕ್ಷನ್ ಇದೆ, ಯಾಕಂದ್ರೆ ಸೆಕ್ಷನ್ ನಂಬರ್ 354 ಇದರಲ್ಲೂ ಕೂಡ ಪ್ರಮುಖವಾಗಿ ಲೈಂಗಿಕ ಅನುಕೂಲಕ್ಕಾಗಿ ಬೇಡಿಕೆ, ಏನಾದರೂ ಕೂಡ ಒಂದಿಷ್ಟು ಬೇಡಿಕೆ ಇಡೋದು, ನೇರವಾಗಿ ಅವ್ರ ಮೇಲೆ ಆರೋಪವನ್ನ ಮಾಡೋದು, ಬರಲಿಲ್ಲ ಅಂತಂದ್ರೆ ಒಂದಿಷ್ಟು ಬೆದರಿಕೆ ಹಾಕೋದಿದೆಯಲ್ಲ, ಅದಕ್ಕೂ ಕೂಡ 3 ವರ್ಷ, ಮೋಸ್ಟ್ಲಿ 3 ವರ್ಷ ಜೈಲು ಶಿಕ್ಷೆ ಇದೆ, ದಂಡವೂ ಕೂಡ ಇದೆ. ಇನ್ನು ಸೆಕ್ಷನ್ ನಂಬರ್ 354B ಬಟ್ಟೆ ಹಿಡಿದು ಎಳೆದಾಡಿರುವಂಥದ್ದು, ಮತ್ತೊಂದು ಕಡೆ ಕಿರುಕುಳವನ್ನ ಕೊಟ್ಟಿರುವಂಥದ್ದು. ನೋಡಿ, ಇದಕ್ಕೂ ಕೂಡ 3 ವರ್ಷದಿಂದ 7 ವರ್ಷದವರೆಗೆ ಶಿಕ್ಷೆ ಇದೆ. ಸೆಕ್ಷನ್ ನಂಬರ್ 354 ಖಾಸಗಿ ಚಿತ್ರಗಳನ್ನ ಸೆರೆ ಹಿಡಿದು ವೀಕ್ಷಣೆ ಮಾಡಿದ್ರಿಂದಾಗಿ 1ರಿಂದ 3 ವರ್ಷದವರೆಗೆ ವಿಸ್ತಾರ ಆಗಬಹುದು. ಅಂದ್ರೆ ಪ್ರಮುಖವಾಗಿ ಸಾಕಷ್ಟು ಜನಕ್ಕೆ ಪ್ರಶ್ನೆಗಳನ್ನ ಮೂಡ್ತಾ ಇತ್ತು, ಇವನು ಯಾರಪ್ಪ ಪ್ರಜ್ವಲ್ ರೇವಣ್ಣ ಈ ರೀತಿ ಮಾಡ್ಬಿಟ್ನಲ್ಲಪ್ಪ, ವಿಡಿಯೋಗಳನ್ನ ಸೆರೆ ಹಿಡಿತಾ ಇದ್ನಲ್ಲ ಅನ್ನುವಂಥದ್ದು. ಯಾಕಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಿಷ್ಟು ವೈದ್ಯರನ್ನ ಮಾಹಿತಿಗಳನ್ನ ಪಡೆದಂತ ಸಂದರ್ಭದಲ್ಲಿ ಯಾಕೆ ಈ ರೀತಿ ಮಾಡ್ತಾರೆ ಅಂತಂದ್ರೆ ಒಂಥರ ಅವರು ಸೈಕೋಗಳು ಇದ್ದ ಹಾಗೆ, ಅದರಲ್ಲಿರುವಂಥ ಒಂದಿಷ್ಟು ವಿಡಿಯೋಗಳನ್ನು ಸೆರೆ ಹಿಡಿಯೋದ್ರಿಂದಾಗಿ ಅವ್ರಿಗೂ ಕೂಡ ಒಂದಿಷ್ಟು ಮನಸ್ತೃಪ್ತಿಯೋ ಅನ್ನುವಂಥ ರೀತಿಯಾದಂಥ ವೈದ್ಯರು ಕೂಡ ಆವಾಗ ಹೇಳಿಕೆಯನ್ನು ಕೊಟ್ಟಿದ್ರು. ನಿಜವಾಗ್ಲೂ ಕೂಡ ನನಗೆ ನೆನಪಿದೆ. ಯಾಕಂದ್ರೆ ವೈದ್ಯರು ಹೇಳಿರುವಂಥ ಮಾತುಗಳು, ವೈದ್ಯರನ್ನ ಪ್ರಶ್ನೆಗಳು ಕೇಳಿದಂಥ ಸಂದರ್ಭದಲ್ಲಿ ಯಾಕೆ ವೈದ್ಯರು ಈ ರೀತಿಯ ಒಂದಿಷ್ಟು ಲೈಂಗಿಕ ಕ್ರಿಯೆ ಮಾಡಿದಂಥ ಸಂದರ್ಭದಲ್ಲಿ, ದೌರ್ಜನ್ಯ ಮಾಡಿದಂಥ ಸಂದರ್ಭದಲ್ಲಿ ಇದು ಸೆರೆ ಹಿಡಿಯುವಂಥ ಒಂದು ಇದು ಚಟ ಇದೆಯಲ್ಲ, ದುಶ್ಚಟ ಅಂತಾನೆ ಹೇಳ್ಬೋದು. ಇಂಥ ಚಟಗಳನ್ನ ಯಾವ ರೀತಿಯಾಗಿ ಅದನ್ನ ವೈದ್ಯಾಧಿಕಾರಿಗಳು ಅವ್ರದ್ದೇ ಆದಂಥ ಒಂದಿಷ್ಟು ಎಕ್ಸ್ಪ್ಲೇನ್ ಮಾಡಿದ್ರು. ನೋಡಿ, ಇದಕ್ಕೆ ಆದಂಥ ಒಂದಿಷ್ಟು ಸೈಕೋ ಅಂತಾರೆ, ಅದರಲ್ಲಿ ಇರುವಂಥ ವಿಕೃತ ಸುಖ ಅನ್ನುವಂಥ ರೀತಿಯಾಗಿ ಒಂದಿಷ್ಟು ಕೂಡ ಮಾತಾಡ್ತಾ ಇದ್ರು. ಸಾಕಷ್ಟು ಜನ ವೈದ್ಯರು ಕೂಡ ನೇರವಾಗಿ ಹೇಳ್ತಾ ಇದ್ರು. ಸೊ ಇವೆಲ್ಲವೂ ಕೂಡ ಇದೇ ರೀತಿ ಆದರೆ ಸೊ ಈ ಆಧಾರದ ಮೇಲೂ ಕೂಡ 1 ರಿಂದ 3 ವರ್ಷದವರೆಗೆ ಶಿಕ್ಷೆಗಳನ್ನ ವಿಸ್ತಾರ ಆಗಬಹುದು. ಸೊ ಮತ್ತೊಂದು ಕಡೆ ಸೆಕ್ಷನ್ ನಂಬರ್ 506 ಬೆದರಿಕೆ ಹಾಕುವುದು ಮತ್ತು 2 ವರ್ಷ ಶಿಕ್ಷೆ ಆಗುತ್ತೆ, ದಂಡ ಆಗುತ್ತೆ. ಇನ್ನು ಸೆಕ್ಷನ್ ನಂಬರ್ 201 ಏನಿದೆ, ಸಾಕ್ಷಿಗಳನ್ನ ಸಂಪೂರ್ಣವಾಗಿ ನಾಶ ಮಾಡುವಂಥದ್ದು. ಏನಾದರೂ ಪ್ರಜ್ವಲ್ ರೇವಣ್ಣ ಹೊರಗೆ ಬಂದಂಥ ಸಂದರ್ಭದಲ್ಲಿ ಸಾಕ್ಷಿಗಳನ್ನ ನಾಶ ಮಾಡಬಹುದು. ಇದು ಕೂಡ ಇರೋದ್ರಿಂದಾಗಿ 7 ರಿಂದ 10 ವರ್ಷ ಶಿಕ್ಷೆ ಕೂಡ ಇಲ್ಲಿ ವಿಸ್ತಾರ ಆಗಬಹುದು. ಸೊ ಈ ರೀತಿಯಾದಂಥ ಒಂದಿಷ್ಟು ಶಿಕ್ಷೆಗಳನ್ನ ನಾವು ನಿಜವಾಗ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಅವರಿಗೆ ನೀಡಬಹುದು ಅಂತ ಹೇಳಲಾಗ್ತಾ ಇದೆ. ಪ್ರಮುಖವಾಗಿ ಪ್ರಜ್ವಲ್ ರೇವಣ್ಣ ಅವರಿಗೆ ಸಾಕಷ್ಟು ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಆಗಿರುವಂಥ ಬೆಳವಣಿಗೆ ಆಗಿರ್ಬೋದು, ಇನ್ನು ಯಾರೋ ನಮ್ಮ ರಾಜಕೀಯ ಕುಟುಂಬಕ್ಕೆ ಸಂಪೂರ್ಣವಾಗಿ ಮುಗಿಸ್ಬೇಕು ಅನ್ನುವಂಥ ಕಾರಣದಿಂದ ಆಗಿರ್ಬೋದು, ಏನೇ ಆದರೂ ಕೂಡ ರೀ, ಏನೇ ಆದರೂ ಕೂಡ ಒಬ್ಬ ಜನಪ್ರತಿನಿಧಿ ಅಂತಂದ್ರೆ, ಒಬ್ಬ ಜನನಾಯಕ ಅಂತಂದ್ರೆ ಆ ಭಾಗದ ಜನರ ಭರವಸೆಗಳನ್ನ ಬೆಳೆಸುವಂತ ನಾಯಕ, ಅಭಿವೃದ್ಧಿ ಮಾಡುವಂತ ನಾಯಕ, JDS ಪಕ್ಷದಿಂದ ಒಬ್ಬ ಸಂಸದನಾಗಿ ಹೋಗಿದ್ದಾನೆ ಅನ್ನುವಂಥ ಹೆಮ್ಮೆ ಇರೋದ್ರಿಂದಾಗಿ ಏನ್ರಿ ಮಾಡಿದ್ರು? ಲೋಕಸಭೆ ಚುನಾವಣೆಯಲ್ಲಿ ಗೆಲ್ಲಬೇಕಾಗಿತ್ತು, ಬರಬೇಕಾಗಿತ್ತು, ಆದ್ರೆ ಯಾವುದು ಕೂಡ ಆಗಲಿಲ್ಲ. ಯಾವಾಗ ಈ ವಿಡಿಯೋಗಳು ವೈರಲ್ ಆಗುತ್ತೆ, ಯಾವಾಗ ಈ ಸಂಪೂರ್ಣವಾಗಿ ಟ್ರೋಲ್ ಆಗೋಕೆ ಶುರು ಆಗುತ್ತೆ, ಸಂಸದರು, ಈ ಮಾಜಿ ಸಂಸದರು ಈ ರೀತಿ ಮಾಡಿಬಿಟ್ಟಿದ್ದಾರೆ ನೋಡ್ರಿ, ಅಭ್ಯರ್ಥಿ ಈ ರೀತಿ ಮಾಡಿದ್ದಾರೆ ಅಂತ ಒಂದಿಷ್ಟು BJP JDS ಅಲ್ಲೂ ಕೂಡ ಒಂದಿಷ್ಟು ಆರಂಭ ಆಗ್ಬಿಡುತ್ತೆ. ನೋಡಿ, ಪ್ರಜ್ವಲ್ ರೇವಣ್ಣ ಅವರಿಗೆ ಪ್ರಮುಖವಾಗಿ ಒಂದು ಗಮನಕ್ಕೆ ಇರಲೇಬೇಕಾಗಿರುವಂಥದ್ದು, JDS ಮತ್ತು BJP ಒಂದಿಷ್ಟು ಸಮ್ಮಿಶ್ರ ಮಾಡಿಕೊಂಡು ಲೋಕಸಭೆ ಚುನಾವಣೆಯನ್ನ ನಾವು ಗೆಲ್ಲೋಣ ಅನ್ನುವಂಥ ರೀತಿಯಾಗಿ ಹೋಗಿದ್ರು. ಆದರೆ ಏನಾಯಿತು? ಏನೂ ಕೂಡ ಆಗಲಿಲ್ಲ. ಆ ಸಂದರ್ಭದಲ್ಲಿ ಸೋಲಬೇಕಾದಂಥ ಪರಿಸ್ಥಿತಿ ಬಂತು. ಚುನಾವಣೆ ಮತ ಇನ್ನೇನು ಹಾಕಬೇಕು ಅನ್ನುವಷ್ಟರಲ್ಲೇ ಎಲ್ಲ ಹಾಸನ ಜಿಲ್ಲೆಯಾದ್ಯಂತ, ರಾಜ್ಯಾದ್ಯಂತ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಕ್ಕೆ ಆರಂಭ ಆಯಿತು. ಆರಂಭ ಆದಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು, ಇಲ್ಲಿ ಒಬ್ಬ ನಾಯಕನ ಇಷ್ಟೊಂದು ವಿಡಿಯೋ ವೈರಲ್ ಆಗಿದಾಗ ಏನಾಗುತ್ತೆ, ರಾಜಕೀಯ ಭವಿಷ್ಯ ಏನಾಗುತ್ತೆ, ಏನು ಕತೆ, ಯಾಕಂದ್ರೆ ನಾಳೆ ಶಿಕ್ಷೆ ಇದೆಯಲ್ಲ, ಯಾವ ರೀತಿ ಪ್ರಕಟ ಆಗಬಹುದು, ಏನು ಕತೆ ಅನ್ನೋದ್ರ ಬಗ್ಗೆ ಕೂಡ ನಾವೆಲ್ಲರೂ ಕೂಡ ಕಾದು ನೋಡಬೇಕಾಗಿರುವಂಥದ್ದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Rebel TV.